ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೇಗಿದ್ದೀರಿ? Lucky geeta YouTube ಚಾನಲ್ಗೆ ಸ್ವಾಗತ ರೀ. ನೋಡ್ರಿ, ನಾ ಇವತ್ತು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಏನಿರ್ಬೋದು ಅಂತ ಗೆಸ್ ಮಾಡಿರಿ ನೋಡೋಣ. ಭಾಳ ಏನು ವೆಯ್ಟ್ ಮಾಡ್ಸಲ್ರಿ. ನೋಡ್ರಿ, ನಾನು ಇವತ್ತು ನಿನ್ನೆ ಹೋಗಿದ್ವಿ ಅಲ್ರಿ ಮೇಳಕ್ಕೆ, ಅಲ್ಲಿ ಏನೇನು ತಂದ್ವಿ ಅಂತ ನಿಮ್ಗೆ ರಿವೀಲ್ ಮಾಡೋಳಿದ್ದೀನಿ. ಇವತ್ತು ತೋರಿಸ್ತೇನೆ ರೀ ಏನೇನು ತಂದ್ವಿ, ನನ್ನ ಮಗಳಿಗೆ ಏನೇನು ಆಟೋಗಿ ತೊಗೊಂಡ್ವಿ ಅಂತೆಲ್ಲ ತೋರಿಸ್ಬೇಕಂತೇಳಿ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ನಿಮ್ಗೆ ಹೇಳ್ಬೇಕಂದ್ರೆ ನಾನು ಮೊನ್ನೆ ಟೆಂಪಲ್ಗೆ ಹೋಗಿದ್ದೆ ಅಲ್ರಿ. ಅವತ್ತು ನನಗೆ ಅನಿಸಿತ್ತು ಟೆಂಪಲ್ಗೆ ಹೋದಾಗ ಇರ್ಬೋದು ಸಿಂಪಲ್ ಜಾತ್ರೆ ಅಂತ ಅಂದ್ಕೊಂಡಿದ್ದೆ ರೀ. ನನಗೆ ಗೊತ್ತೇ ಇರಲಿಲ್ಲ. ನಾವು ಟೆಂಪಲ್ದಿಂದ ಸ್ವಲ್ಪ ಒಳಗಡೆ ಹೋದ್ರೇ ಅದು ಮೇಳ ಸ್ಟಾರ್ಟ್ ರೀ. ಅಲ್ಲಿ ಒಳಗಡೆ ನಾವು ಹೊರಗಡೆನೇ ಇಲ್ಲಿ ಟೆಂಪಲ್ಗೆ ಹೋಗಿ ಬಂದ್ವಿ ಅಲ್ರಿ. ನಮ್ಗೆ ಅನ್ಸಿತ್ತು ನನಗೆ ಇಲ್ಲೇ ಕಾರ್ನರ್ಗೆ ಅಷ್ಟೇ ಇರಬೇಕು, ಒಳಗಡೆ ಏನೂ ಇರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ ರೀ. ಬಟ್ ನಿನ್ನೆ ನೋಡಿದೆ ಅಲ್ರಿ, ನನಗೆ ಆಶ್ಚರ್ಯ ನೋಡ್ರಿ, ಅಷ್ಟು ಚಂದಿತ್ತು. ಸಖತ್. ಕುಚ್ ಬಿ ವೆಸ್ಟ್ ಬೆಂಗಾಲ್ ಕುಚ್ ಬಿಹಾರ್ ರಾಸ್ ಮೇಳ ಅಂತ ಕರೀತಾರೆ ಅದಕ್ಕೆ, ರಾಸ್ ಮೇಳ. ಕಾರ್ತಿಕ ಮಾಸದಲ್ಲಿ ಹದಿನೈದರಿಂದ ಇಪ್ಪತ್ತು ದಿನ ನಡೆಯುವಂಥ ಮೇಳ ರೀ ಇದು. ಸಖತ್ ರೀ, ನಮಗಂತೂ ಭಾಳ ಇಷ್ಟ ಆಯ್ತು ರೀ. ಅವತ್ತು ನಾನು ನೋಡಿದಾಗ ಅನ್ಸಿತ್ತು ರೀ ನನಗೆ ಇಷ್ಟೇ ಇರ್ಬೋದು, ಅವಳು ಸ್ವಲ್ಪ ಸ್ವಲ್ಪ ಇರ್ಬೋದು, ದೊಡ್ಡದು ಇರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ನಿನ್ನೆ ಒಳಗಡೆ ಕರ್ಕೊಂಡು ಹೋದ್ರಲ್ರಿ ನಮ್ಮ ಮನೆಯವರ ಆ ಕಡೆ ಮೇಳದಾಗ ರೀ, ಭಾಳ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ರೀ. ನಂಗೆ ಭಾಳ ಇಷ್ಟ ಆಯ್ತು ನೋಡ್ರಿ ಅದಂತೂ. ನಿಮ್ಗೆ ತೋರಿಸಿದೆ ಅಲ್ರಿ ನಾನು ಮೇಳದಾಗ ಏನೇನು ಇರುತ್ತೆ ನೋಡ್ರಿ ನೋಡ್ರಿ ನಿಮ್ಗೆ ಎಲ್ಲ ತೋರಿಸಿದೆ ಅಲ್ರಿ ಆಲ್ಮೋಸ್ಟ್. ಅಲ್ಲಿದ ಏನಾರು ಮಿಸ್ ಇತ್ತನ್ರಿ ನಿಮ್ಗೆ ಅನ್ಸ್ತನ್ರಿ? ನನಗೆ ಅನಿಸ್ತು ಏನೂ ಮಿಸ್ ಇರಲಿಲ್ಲ ಅಂತ. ಆಲ್ಮೋಸ್ಟ್ ಎಲ್ಲ ಇತ್ತು. ಆ ಟುಣ್ಕಿ ಇತ್ತು ಮಕ್ಕಳಿಗೆ, ಆಮೇಲೆ ದೊಡ್ಡವ್ರಿಗೆ ಬೇಕಾದ ಕ್ಲೀಪ, ಕಾಸ್ಮೆಟಿಕ್ ಏನು ಬೇಕು ಅದೆಲ್ಲ ಇತ್ತು. ಆಮೇಲೆ ಸ್ವೆಟರ್, ಥಂಡಿ ಸ್ವೆಟರ್, ಆಮೇಲೆ ಬ್ಲ್ಯಾಂಕೆಟ್, ಬೆಡ್ಶೀಟ್ ಆಲ್ಮೋಸ್ಟ್ ಎಲ್ಲ ರೀ. ಈಗ ಈ ಕಡೆ ಅಸ್ಸಾಂ ಗುವಾಹಟಿ ಒಂದು ಸ್ವಲ್ಪ ಥಂಡಿ ಜಾಸ್ತಿ ಅಲ್ರಿ, ಹಾಗಾಗಿ ಈ ಕಡೆ ಜಾಸ್ತಿ ಬ್ಲ್ಯಾಂಕೆಟ್ಗಳು ಮಾರ್ತಾರೆ. ಆಮೇಲೆ ಮತ್ತೇನಿತ್ತು ಅಂದರೆ ಫ್ರೂಟ್ಸ್ ರೀ, ಫ್ರೂಟ್ಸ್ ಇತ್ತು, ನಾನ್ ವೆಜ್, ಕಾಯಿಪಲ್ಯ. ನನಗಂತೂ ಶಾಕ್ ಆಗಿಬಿಡ್ತು ರೀ. ನಮ್ಮ ಕಡೆ ಯಾರೂ ಈ ಥರ ಜಾತ್ರೆ ಒಳಗೆ ನಾನ್ ವೆಜ್ ಇಡೋದೇ ಇಲ್ಲ ರೀ. ಇಲ್ಲಿ ಹಾಗೆ ರೀ. ಇಲ್ಲಿ ಆಲ್ಮೋಸ್ಟ್ ನಾವು ನವರಾತ್ರಿ ಒಳಗೆ ದುರ್ಗಾದೇವಿನ ಕುಣಿಸ್ತಾರಲ್ರಿ ಒಂಬತ್ತು ದಿನ, ಆವಾಗೂ ಕೂಡ ನಾವು ಅಡ್ಡಾಡಿದಾಗ ಅಲ್ಲೇ ಸೈಡ್ದಾಗ ದುರ್ಗಾದೇವಿನ ಕುಣಿಸ್ತೀರಿ, ಅಲ್ಲೇ ಸೈಡ್ದಾಗ ಮತ್ತು ನಾನ್ ವೆಜ್ ಮಾರ್ತಿದ್ರು ರೀ. ಈ ಕಡೆ ಎಲ್ಲ ನಾನ್ ವೆಜ್ ಇದು ಅಲ್ರಿ. ಆಮೇಲೆ ದೇವಿಗೂ ಕೂಡ ನಾನ್ ವೆಜ್ನ ಅವರ ಪ್ರಸಾದ ಅಂತ ಹಿಡಿತಾರೆ ರೀ ಈ ಕಡೆ ಜನ, ಆ ಥರ ರೀ. ಆಮೇಲೆ ನಾನ್ ವೆಜ್ ಭಾಳ ತಿಂತಾರೆ ಈ ಕಡೆ. ಈ ಕಡೆ ನೋಡ್ರಿ, ಇನ್ನೂ ಒಂದು ಪ್ಲೇಸ್ ಅದ ರೀ, ಡೋಡ್ರಾ ಹಂಟ್ ಅಂತ ಹೇಳಿ ನಾ ಒಂದು ಸತಿ ಒಂದು ವಿಡಿಯೋದಾಗ ಹೇಳಿದ್ದೆ ನಿಮ್ಗೆ ಡೋಡ್ರಾ ಹಟ್ ಬಗ್ಗೆ. ಅಲ್ಲೂ ಕೂಡ ಹಿಂಗೆ ರೀ, ಇಷ್ಟು ಜ ನಾನ್ ವೆಜ್ ಸೇಲ್ ಆಗುತ್ತೆ ಅಂದ್ರೆ ರೀ ಅಲ್ಲಿ ಒಂಥರ ಬೆಟ್ರಿ. ಯಾಕಂದ್ರೆ ಕಾಯಿಪಲ್ಯನೇ ಬೇರೆ ಇರುತ್ತೆ ರೀ, ಆಮೇಲೆ ನಾನ್ ವೆಜ್ಜೇ ಬೇರೆ ಕಡೆ ಇರ್ತೈತೆ ರೀ. ಮಟನ್ ಚಿಕನ್ ಏನು ಬೇಕಾದರೂ ಅದೆಲ್ಲ ಒಂದು ಸೈಡ್ ಇರುತ್ತೆ ರೀ. ಆಮೇಲೆ ಕಾಯಿಪಲ್ಲೆ ಒಂದು ಕಡೆ. ನಮ್ಮ ತಿನ್ನೋರಿಗೆ ತಿನ್ನಲ್ದವ್ರಿಗೆ ಅದು ಚಲೋ ಇರುತ್ತೆ ರೀ, ಯಾಕಂದ್ರೆ ಅಷ್ಟೇ ತೊಗೊಂಡು ಹೋಗ್ಬೋದಲ್ಲ ರೀ ಹಾಗೆ. ಆಮೇಲೆ ಅದನ್ನೂ ಕೂಡ ಒಂದು ದಿವ್ಸ ತೋರಿಸ್ತೀನಿ ರೀ ನಿಮ್ಗೆ ಯಾವ ಥರ ಇರ್ತದೆ. ಈಗ ನೋಡಿರಿ, ನಾನು ನಿಮ್ಗೆ ಜಾತ್ರೆ ಒಳಗೆ ಏನು ತೊಗೊಂಡೆ ಅಂತ ತೋರಿಸ್ತೀನಿ ರೀ. ನೋಡಿರಿ, ಈಗ ನಾನು ಮೊದಲಿಗೆ ಈ ಬುಟ್ಟಿ ಫ್ರೂಟ್ ಬುಟ್ಟಿ ತೊಗೊಂಡೆ. ಯಾಕಂದ್ರೆ ನನಗೆ ಇಲ್ಲಿ ಕೂಡ ನಂಗೆ ಫ್ರೂಟ್ ಹಾಕಿಡೋಕೆ ಏನು ಸಾಮಾನು ಇರಲಿಲ್ಲ ರೀ. ಹಾಗಾಗಿ ಇದು ಯೂಸ್ ಆಗೋದು ನನಗೆ ಇಲ್ಲಿ ಕೂಡ ಆಗ್ತೈತಿ, ನಮ್ಮ ಮನೆಗೆ ಹೋದ್ಮೇಲೂ ಯೂಸ್ ಆಗ್ತೈತಿ ಅಂತೇಳಿ ತೊಗೊಂಡ್ರೆ. ನಾನು ನಮ್ಮ ಮನೇಲೂ ಕೂಡ ಈ ಥರ ಇರಲಿಲ್ಲ ರೀ, ಬೇರೆ ಥರ ಇತ್ತು ರೀ. ಇದೆ ರೀ ಮನೇಲಿ ಬೇರೆ ಥರ ಇದೆ ರೀ, ಆದರೆ ಈ ಥರ ಇರಲಿಲ್ಲ. ಹಾಗಾಗಿ ನಾ ಈ ಥರ ತೊಗೊಂಡೆ ರೀ. ಚೆನ್ನಾಗಿ ಅನ್ಸುತ್ತಲ್ಲ ರೀ? ನೋಡಿರಿ, ನಿಮ್ಗೆ ಚೆನ್ನಾಗಿ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿರಿ, ನೋಡೋಣ ಹೆಂಗೈತೆ ಅಂತ ಹೇಳಿ. ಆಮೇಲೆ ನೋಡಿರಿ ಏನು ತೊಗೊಂಡೆ ಹೇಳ್ತೀನಿ ನಿಮ್ಗೆ. ನೋಡಿರಿ, ಇದು ಶಾಂಡಿ ಕರಿದು, ಪೂರಿ ಕರಿದು, ಹಾಂ ಏನಾದರೂ ಕರಿಯೋಕೆ ಯೂಸ್ ಆಗ್ತೈತೆ ರೀ ಇದು. ನೋಡಿರಿ ಇದು ಇದು ಕೂಡ ಸ್ವಲ್ಪ ಖರಾಬ್ ಆಗಿತ್ತು ನಂದು, ಚಲೋ ಇತ್ತು ರೀ, ಆದ್ರೆ ಸ್ವಲ್ಪ ಇದು ಆಗಿತ್ತು ಅಂತ ಹೇಳಿ ನಾನು ಬೇರೆ ತೊಗೊಂಡ್ಬಿಟ್ಟೆ ರೀ ಇದನ್ನು. ಆಮೇಲೆ ನೋಡಿರಿ, ಇದೊಂದು ಬೆಲೂನ್ಗಿ ತೊಗೊಂಡೀನಿ ರೀ ನಾ. ಯಾಕಂದ್ರೆ ಸ್ವಲ್ಪ ಖರಾಬಾಗಿತ್ತು ರೀ ನಮ್ದು ಮೊದಲಿಂದ ಇತ್ತು ರೀ, ಒಂದು ಊರಿಂದ ತೊಗೊಂಡು ಬಂದದ, ಆದ್ರೆ ಸ್ವಲ್ಪ ಇದು ಆಗಿತ್ತು ಅಂತ ಹೇಳಿ ನಾನು ಒಂದು ತೊಗೊಂಡೆ ರೀ ಎಕ್ಸ್ಟ್ರಾ ಇರಲಿ, ಎಮರ್ಜೆನ್ಸಿ ಬೇಕಾಗತ್ತೆ ಅಂತ ಹೇಳ್ರಿ. ನೋಡಿರಿ, ಚೆನ್ನಾಗಿದ್ದಾವೆ ರೀ. ಈ ಕಡೆ ವುಡ್ದು ಐಟಮ್ಸ್ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಭಾಳ ಚಂದ ಇದ್ದವು ರೀ. ಬೆಲೂನ್ಗೆ ಆಗಲಿ, ಆಮೇಲೆ ಲಟನ್ಕಿ ಆಗಲಿ, ಇಳಿಗೆ ಆಗಲಿ, ಹಿಂಗೆ ಐಟಮ್ಸ್ಗಳು ಭಾಳ ಚಲೋ ರೀ. ಈ ಕಡೆ ಕಲ್ ಕಟ್ಗೆದಿಂದ ಮಾಡಿರೋ ಇದಾವಲ್ಲ ರೀ, ಎಲ್ಲ ಚಂದ ಮಾಡಿದ್ದವು ರೀ. ಆಲ್ಮೋಸ್ಟ್ ಚೆನ್ನಾಗಿ ಅನ್ಸಿದೆ ಅಂತ ಹೇಳಿ ತೊಗೊಂಡಿದ್ದೆ ರೀ. ಈಗ ಇನ್ನೊಂದು ತೋರಿಸ್ಬೇಕಂದ್ರೆ ನಾನು ನಿನ್ನೆ ಹೇಳಿದ್ದೆ ಅಲ್ರಿ, ನಾವು ಲಕ್ಕಿ ಡ್ರಾದಾಗ ಮೂರು ಚೀಟಿ ಎತ್ತಿದ್ವಿ, ಅದ್ರೊಳಗೆ ಎರಡು ಚೀಟಿಗೆ ನಾವು ಲಕ್ಕಿ ಡ್ರಾದಾಗ ಮೂರು ಚೀಟಿ ಎತ್ತಿದ್ವಿ, ಅದ್ರೊಳಗೆ ಎರಡು ಚೀಟಿಗೆ ನಮಗೆ ಸಾಮಾನು ಬಂದಿತ್ತು ಅಂತ ಹೇಳಿದ್ದೆ. ನಾ ಏನು ಬಂದೈತೆ ಅಂತ ಹೇಳ್ತೀನಿ ನೋಡಿರಿ. ನನ್ನ ಮಗಳ ಮೊದಲ ಚೀಟಿಗೆ ಇದು ಮಗ್ ಬಂದಿತ್ತು ರೀ. ಅದು ಟ್ವೆಂಟಿ ರುಪೀಸ್ ಚೀಟಿ ಇತ್ತು ರೀ, ಆ್ಯಕ್ಚುಲಿ ಕಾರ್ಡ್ ಇತ್ತು ಚುನ್ ಟ್ವೆಂಟಿ ರುಪೀಸ್. ನಾನು ನೋಡಿರಿ, ಇದು ನನ್ನ ಮಗಳಿಗೆ ಈ ಥರ ಮಗ್ ಬಂದಿತ್ತು ರೀ. ಆಮೇಲೆ ನೋಡಿರಿ, ನನಗಿದು ಬುಟ್ಟಿ ಬಂದಿತ್ತು ರೀ. ನನ್ನ ಮಗಳಿಗೆ ಇದು ಮಗ್ಗ, ನನಗೆ ಇದು ಬುಟ್ಟಿ. ನೋಡಕತ್ತಿದ್ರೆ ನಿಮ್ಗೆ ತೋರಿಸಿದೆ ನಾನು ಸ್ವಲ್ಪ ಬ್ಯಾಗೆಲ್ಲ ವೀಡಿಯೋಸ್ದಾಗ. ಈ ಬ್ಯಾಗ್ ನಂಗೆ ಸ್ವಲ್ಪ ಇಷ್ಟ ಆಯ್ತು ರೀ, ಹಾಗಾಗಿ ನಾನು ಈ ಬ್ಯಾಗ್ ತೊಗೊಂಡೆ ರೀ. ನೋಡಿರಿ, ಇದು ಈ ಥರ ಡಿಸೈನ್ ಅದ ರೀ ಮುಂದ್ಗಡೆ. ಆಮೇಲೆ ಈ ಥರ ಪ್ಲೇನ್ ಅದಲ್ಲ ರೀ, ಏನು ಸಾಮಾನು ಹಾಕಿದ್ರೂ ಚೆನ್ನಾಗಿ ಕುಂಡಿರುತ್ತೆ ಅಂತ ಹೇಳಿ ನಾನು ಇದು ತೊಗೊಂಡೆ ರೀ. ಆ್ಯಕ್ಚುಲಿ ಟ್ರೈನಲ್ಲೆಲ್ಲ ಜರ್ನಿ ಮಾಡ್ತಿರ್ತೀವಲ್ಲ ರೀ, ನಮ್ಗೆ ಊಟಕ್ಕೆ ತೊಗೊಂಡು ಹೋಗಕ್ಕೆ ಸ್ವಲ್ಪ ನಮ್ಮ ರಕ್ಷಣ್ ಬಟ್ಟೆದು ಇರುತ್ತಲ್ಲ ರೀ ಮೇಲ್ಗಡೆ ತೊಗೊಂಡಿದ್ದ, ಅದೆಲ್ಲ ಇದ್ರೊಳಗೆ ಹಾಕೋಬೋದು, ಇಲ್ಲಾಂದ್ರೆ ನಮ್ಮ ಊಟಕ್ಕೆ ಏನಾದರೂ ಇಟ್ಕೋಬೋದು ಅಂತೇಳಿ ಈ ಥರ ಬ್ಯಾಗ್ ತೊಗೊಂಡೆ ರೀ. ಇದೊಂದು ಇದು ಚೆನ್ನಾಗದ ರೀ ಆ್ಯಕ್ಚುಲಿ.
ಆಮೇಲೆ ನಿಮ್ಗೆ ಒಂದು ವಿ
ನಾ ತೋರ್ಸಾಕತ್ತೀನಲ್ರಿ ಫಿಶ್, ಇದು ನನ್ನ ಮಗಳು ತೊಗೊಂಡಿಡ್ರಿ ಆಟ ಆಡಕ್ಕೆ. ಇದು ಆ್ಯಕ್ಚುಲಿ ನೀರನ್ನೇ ಹಾಕಿಡ್ದೈತ್ರಿ, ಹಾಗಾಗಿ ನಾ ಅಡ್ವಾನ್ಸ ಇದು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ ರೀ. ಇದು ನೋಡಿರಿ, ನಾವೀಗ ನಾ ವಿ ಇದನ್ನು ನೀರನ್ನೇ ಹಾಕಿದ ವೀಡಿಯೋ ಮಾಡಿ ತೋರ್ಸಾಕತ್ತೀನಿ ರೀ ನಿಮ್ಗೆ. ನೋಡಿರಿ, ಇದು ಫಿಶ್ ಹಿಂಗೈತಿ ಇವಾಗ. ಈಗ ವಿ
ನೋಡಿರಿ ಈ ಥರ ಆಗಿದೆ. ಇನ್ನೂ ದೊಡ್ಡದಾಗ್ತೈತೆ ರೀ ಇದು ಆ್ಯಕ್ಚುಲಿ. ಬಟ್ ನಾವು ಹಾಕಿಟ್ಟು ಒಂದು ಆರು ಏಳು ತಾಸು ಆಯ್ತು ರೀ ಅಷ್ಟೇ. ಇನ್ನೂ ಆಗ್ಬೋದು ಅಂದ್ಕೊಂಡಿದ್ದೀವಿ ರೀ, ನೋಡೋಣ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ರೀ, ಆಗ್ಬೋದಂತ ನಾವು ಅಂದ್ಕೊಂಡಿದ್ದೀವಿ ರೀ. ಇಷ್ಟೇ ಇದ್ದರೂ ನನ್ನ ಮಗಳು ಇಷ್ಟರ ಸ ಜೊತೆನೇ ಆಟ ಆಡ್ತಿದ್ದಳು ರೀ ಮಧ್ಯಾಹ್ನದಿಂದ ಫಿಶ್ ನಂದು ಅಂತ ಹೇಳಿ. ಅವಳು ಖುಷಿ ರೀ ಇದು ಆಟ ಆಡೋಕೆ. ಇಲ್ರಿ, ನನಗೆ ಸ್ವಲ್ಪ ಊರಿಗೆ ಹೋಗೇ ಇಲ್ಲ, ನನ್ನ ಕ್ಲಿಪ್ಗಳಿಲ್ಲ ಅಂಥೇಳಿ ಹಂಗಾಗಿ ನಾನು ಸ್ವಲ್ಪ ಕ್ಲಿಪ್ ತೊಗೊಂಡ್ರಿ, ಒಂದು ಮೂರು ನಾಲ್ಕು ಕ್ಲಿಪ್ ತೊಗೊಂಡೆ. ಆಮೇಲೆ ಒಂದು ಥಂಡಿ ಜಾಸ್ತಿ ಇತ್ತಲ್ಲ ರೀ, ಹಾಗಾಗಿ ಶಾಕ್ಸ್ ಚೆನ್ನಾಗಿತ್ತು ರೀ ಅಲ್ಲಿ, ಶಾಕ್ಸ್ ತೊಗೊಂಡೆ. ಆಮೇಲೆ ನೋಡಿರಿ ನನ್ನ ಮಗಳಿಗೆ ಇದು ಸ್ವಲ್ಪ ಬೋ ಎಲ್ಲ ತೊಗೊಂಡೆ ರೀ, ಬೋಣಿ ಹಾಕೋಕೆ. ಇವಾಗ ಕೂದಲು ಜಾಸ್ತಿ ಬರ್ತಿದ್ದಾವಲ್ಲ ರೀ, ಹಾಗಾಗಿ ಇದು ಹೋಲ್ಸೇಲ್ದಾಗಿತ್ತು ರೀ, ಹಾಗಾಗಿ ಪ್ಯಾಕೆಟೇ ತೊಗೊಂಡ್ಬಿಟ್ಟೆ ರೀ. ಆಮೇಲೆ ನೋಡಿರಿ ನನ್ನ ಮಗಳು ಮೊಬೈಲ್ ತೊಗೊಂಡಳ್ರಿ ಆಟ ಆಡೋಕೆ. ಆಕಿಗೆ ಇದು ಗೇಮ್ ಬೇಕಾಗಿತ್ತು ರೀ. ಆ್ಯಕ್ಚುಲಿ ಇದನ್ನು ಅವರು ಮಹಾರಾಷ್ಟ್ರದ ಇದ್ದಾರಲ್ಲ ರೀ, ಅವ್ರು ಕೊಡ್ಸಿದ್ದಾರೆ. ಇದು ನಾವು ತೊಗೊಂಡಿದ್ದಲ್ಲ, ಅವ್ರು ಕೊಡ್ಸಿದ್ರಿ. ನಾವು ತೊಗೊಳ್ಬೇಕಂತ ಅಂದ್ಕೊಂಡಿದ್ವಿ, ಅಷ್ಟರಲ್ಲಿ ಅವರು ತೊಗೊಂಡು ಬಂದಿದ್ದರು ನಮ್ಗೆ, ಹಾಗಾಗಿ ನಾವು ತೊಗೊಳಕ್ಕಾಗಲಿಲ್ಲ ರೀ ಇದನ್ನು. ಅದೇ ಸುಮ್ಮನೆ ತೋರಿಸಿದೆ ನಿಮ್ಗೆ, ಇದು ನನ್ನ ಮಗಳು ತೊಗೊ, ನಮ್ಮ ಮಗಳಿಗೆ ಗಿಫ್ಟ್ ಬಂದಂಗೆ ರೀ ಇದು ಆ್ಯಕ್ಚುಲಿ. ನಾನೊಂದು ನಾಲ್ಕು ಸೆಟ್ ಇಯರಿಂಗ್ಸ್ ತೊಗೊಂಡಿದ್ದೀನಿ ರೀ, ನೋಡಿರಿ ನಿಮ್ಗೆ ಇಷ್ಟ ಆಗುತ್ತೆ ನನ್ನ ಹೇಳ್ರಿ. ಚಂದ ಚಂದ ಭಾಳ ಇದ್ದವು ರೀ ಇಯರಿಂಗ್ಸ್. ನಾನು ನಿಮಗೆ ವಿಡಿಯೋದಾಗ ತೋರ್ಸತ್ತಿದ್ದೆ ಅಲ್ರಿ ನಿನ್ನೆ, ಭಾಳ ಚಂದ ಇದ್ದವು ರೀ. ನಂಗೆ ಆ ದೀದಿನೇ ಕೊಡ್ಸಿದ್ರಿ ಆ್ಯಕ್ಚುಲಿ, ನಾನು ತೊಗೊಂಡಿದ್ದು ಅಲ್ಲಿದ. ನಾನು ನಿಮ್ಗೆ ಇಯರಿಂಗ್ಸ್ ತೋರಿಸ್ಬೇಕಾದ್ರೆ ಅದ್ರ ಜೊತೆಗೆ ತೋರಿಸ್ಬಿಟ್ಟೆ ರೀ. ನೋಡಿರಿ ನನ್ನ ಮಗಳಿಗೆ ಚಿಕ್ಕ ಚಿಕ್ಕ ಕ್ಲಿಪ್ಸ್ ತೊಗೊಂಡಿದ್ದಾರೆ ಈ ಥರ, ಒಂದು ನಾಲ್ಕು ಪೀಸ್ ಇದೆ ರೀ ಈ ಥರ, ನಾಲ್ಕು ಪೀಸ್ ಇದಾವೆ ರೀ ಇವ. ಆಮೇಲೆ ನಿಮ್ಗೆ ನಾನು ನಿನ್ನೆ ಹೇಳಕತ್ತಿದ್ದೆ ರೀ ಶಂಖದ ಬಳೆ ಬಗ್ಗೆ. ನನಗೆ ಆ್ಯಕ್ಚುಲಿ ನಂಗೆ ಇದು ತೊಗೊಳ್ಬೇಕಂತ ಅನ್ಸಿರ್ಲಿಲ್ಲ ರೀ, ನನಗೆ ಅನಿಸ್ತು. ಆಮೇಲೆ ಒಂದು ಸರಿ ಇನ್ಮೇಲೆ ನಾವು ಇಲ್ಲಿಂದ ಹೋದ್ಮೇಲೆ ನನ್ನ ನಮಗಾದ್ರೂ ಏನಾದರೂ ನೆನಪಿಗೆ ಬೇಕಂಥೇಳಿ ಇದು ಬಳೆ ತೊಗೊಂಡೆ ರೀ. ಇದು ಆ್ಯಕ್ಚುಲಿ ಶಂಖದ ಬಳೆ ರೀ ಇದು. ಊರಿಗೆ ಹೋದ್ಮೇಲೆ ನೆನಪಿರುತ್ತಲ್ಲ ರೀ, ನಾವು ಹಿಂಗೆ ಬಂಗಾಲದಲ್ಲಿ ಇದ್ವಿ, ಮೇಳದಾಗ ಹೋಗಿದ್ವಿ, ಈ ಥರ ನಾವು ಬಳೆ ತೊಗೊಂಡು ಬಂದ್ವಿ ಅಂತ ಹೇಳಿ ನೆನಪಿರುತ್ತಲ್ಲ ರೀ, ಹಾಗಾಗಿ ಈ ಬಳೆ ತೊಗೊಂಡು ಬಂದೆ ರೀ.
ನೋಡಿರಿ, ಈ ಥರ ಇದೆ ಬಳೆ. ಸಿಂಪಲ್ ತೊಗೊಂಡ್ರಿ ನಾನು ಒಂಥರ. ಇವ್ರ ಈ ಕಡೆ ಯೂಸ್ ಮಾಡ್ತಾರಲ್ರಿ, ದಪ್ಪ ದಪ್ಪ ಬಳೆ ಯೂಸ್ ಮಾಡ್ತಾರೆ. ನಾನೇನು ಆ ಥರ ತೊಗೊಲಿಲ್ಲ, ಈ ಥರ ತೊಗೊಂಡೆ ನಾನು. ಸಿಂಪಲ್ ಇದೆ ಇದು. ನನ್ನ ಮಗಳು ಗೊಂಬೆ ರೀ, ಅದು ಮಹಾರಾಷ್ಟ್ರ ದೀದಿ ಅವ್ರ ಮಗಳು ತೊಗೊಂಡಿದ್ದಾಳೆ, ಅದು ನೋಡಿ ಅಳಾಕತ್ತಿದ್ದಾಳೆ ಆಕಿ. ಹಾಗಾಗಿ ಇದೊಂದು ಸಣ್ಣ ಗೊಂಬೆ ತೊಗೊಂಡು ಬಂದೀವಿ ರೀ. ಕಿಚನ್ ರೀ ಇದು ಆ್ಯಕ್ಚುಲಿ. ಅದು ಆಟ ಆಡ್ತಾ ಆಡೋಕ್ಕೆ ತೊಗೊಂಡಂತ ಹೇಳಿ ತೊಗೊಂಡು ಬಂದ್ವಿ ರೀ. ತೊಗೊಂಡಿದ್ದಾಳೆ ರೀ. ಇದು ಸ್ಪಿನ್ನರ್ ಏನು ಸ್ಪಿಂಗರ್ ಏನೋ ಅಂತಾರೆ ಇದಕ್ಕೆ. ಇದು ಆ್ಯಕ್ಚುಲಿ ಅವಳು ಏನೋ ದೊಡ್ಡದಕ್ಕೆ ಕೇಳಾಕತ್ತೀಳ್ರಿ. ನಾವು ನಾವು ಅಂದ್ಕೊಂಡ್ವಿ ಈಕಿ ಏನೋ ಸಣ್ಣಕ್ಕಿದ್ದಾಳಲ್ರಿ, ಹಾಗಾಗಿ ಇದು ಕೈಯಾಗ ಹಿಡಿಯೋಕೆ ಬರೋಂಗಿಲ್ಲ, ಇದಾದರೆ ಸಣ್ಣದಿಗೆ ಚೆನ್ನಾಗಿ ಆಡ್ಬೋದು ಅಂತ ಹೇಳಿ ಇದನ್ನು ತೊಗೊಂಡು ಬಂದ್ವಿ ರೀ. ಆಮೇಲೆ ಅವಳು ನೋಡ್ರಿ ಏನೇ ಹಿಂಗೆ ಇದನ್ನು ತೊಗೊಂಡು ರನ್ನಿಂಗ್ ಮಾಡ್ಕೊತ ಹೋದ್ರೆ ಇದು ಇದು ಆಗತ್ತೆ ರೀ, ಗೊತ್ತಿರ್ತೈತೆ ರೀ ಇದು. ನಾವು ನಮ್ಮ ಮಗಳಿಗೆ ಎಷ್ಟು ತೊಗೊಳೋದು ಏನಿದೆ ಅಂತ ಹೇಳಿ ನಮ್ಮ ಎದುರುಗಡೆ ಮಗಳಿಗೆ ಅವ್ರ ಮಗಳಿಗೆ ಒಂದು ತೊಗೊಂಡಿವಿ ರೀ. ಯಾಕಂದ್ರೆ ಅವರು ನಮ್ಗೆ ರಕ್ಷುಗೆ ಏನಾರು ತಂದು ಕೊಡ್ತಿರ್ತಾರೆ ರೀ ಕಾಯಮ. ಅವಳಿಗೆ ಇದು ಇಲ್ಲ ಅನ್ನೋ ಹಂಗೆ ಮಾಡೋದಿಲ್ಲ ಅವರು, ಏನಾರು ತಂದು ಕೊಡೋದು. ಆಮೇಲೆ ಅವ್ರ ಮಕ್ಕಳು ನಮ್ಮಲ್ಲಿ ತಿಂತಾರೆ, ನನ್ನ ಮಗಳು ಅವರಲ್ಲಿ ತಿಂತಾಳೆ ರೀ. ಇದೇನು ಇದು ಇಲ್ಲರಿ. ಆದ್ರೆ ಆಲ್ಮೋಸ್ಟ್ ಆಕಿ ಏನೇ ತಂದ್ರೂ ನಮ್ಮ ರಕ್ಷುನು ಕೌಂಟ್ ಮಾಡ್ಕೊಂಡು ತರ್ತಿರ್ತಾಳೆ. ತನ್ಗೆ ಇಬ್ಬರು ಮಕ್ಕಳು ರೀ, ನಮ್ಮ ರಕ್ಷುನು ಕೂಡ ಅವ್ರ ಜೊತೆ ಕೌಂಟ್ ಮಾಡ್ಕೊಂಡು ಮೂರು ಏನು ತಂದ್ರೂ ಮೂರು ತರ್ತಿರ್ತಾಳೆ ಆಕೆ ಐಟಮ್ಗಳು. ಹಾಗಾಗಿ ನಮಗೂ ಅನ್ನಿಸ್ತು ನಾವು ಒಂದು ಏನಾರು ಕೊಡಿಸ್ಕೊಡೋಣ ಅವಳಿಗೆ ಅಂಥೇಳಿ ಇದು ತೊಗೊಂಡು ಬಂದ್ವಿ ರೀ ನಾವು. ಸಣ್ಣ ಮಗುಗೆ ಏನು ತರಲಿಲ್ಲ ರೀ, ಯಾಕಂದ್ರೆ ಅವ್ನು ಚಿಕ್ಕವ ಇದಾನಲ್ರಿ, ಅವ್ನಿಗೆ ಏನು ಆಡೋಕ್ಕೆ ಬರೋಂಗಿಲ್ಲ. ಆಕೆ ದೊಡ್ಡವಳು ಸ್ವಲ್ಪ ಆಡ್ಬೋದು ಅಂತ ಹೇಳಿ ತೊಗೊಂಡೆ ರೀ. ಆಮೇಲೆ ಇನ್ನೂ ಇದೊಂದು ತೊಗೊಂಡೋಡ್ರಿ ನನ್ನ ಮಗಳು. ನೋಡ್ರಿ, ಇದು ಹಿಂಗೆ ಆವಾಜ್ ಆಗ್ತೈತಿ ನೋಡಿದ್ವಲ್ರಿ. ಈ ಥರ ಏನೋ ಅವಳಿಗೆ ಇಷ್ಟ ಆಯ್ತು ಅಂತ ಹೇಳಿ ತೊಗೊಂಡು ಬಂದ್ವಿ ಬಿಟ್ಟಿವ್ರಿ ಇದೊಂದು. ಆಮೇಲೆ ಅಲ್ಲಿಂದ ಸ್ವಲ್ಪ ಮೇಳದಿಂದ ಹೊರಗೆ ಬಂದ್ವಿ ರೀ ನಾವು ಎಲೆಕ್ಟ್ರಿಕ್ ಅಂಗಡಿಗೆ. ಅಲ್ಲಿ ಬಂದಮೇಲೆ ಒಂದು ಐಟಮ್ ತೊಗೊದಿತ್ತು ರೀ, ಏನಂದ್ರೆ ಹಾಟ್ ವಾಟರ್ ಬ್ಯಾಗ್ ಅಂತ ತೊಗೊದಿತ್ತು ರೀ ಹೊರಗಡೆ ರೀ ಅಂಗಡಿ ಒಳಗೆ. ಇದು ಯಾಕೆ ತೊಗೊಂಡಿವಿ ಅಂದ್ರೆ ರೀ ನಾವು ನನ್ಗೆ ಇಲ್ಲಿ ಥಂಡಿ ಜಾಸ್ತಿ ಆಗ್ಲತ್ತಲ್ರಿ, ಹೀಟ್ರು ಇದೆ ರೀ, ಆದ್ರೆ ಹೀಟರ್ಗೆ ಕಿಂತ ಇದು ಸ್ವಲ್ಪ ಚೇಸ್ಟ್ ಎಲ್ಲ ಸೇಕ್ ಮಾಡೋಕೆ ಚಲೋ ಇರುತ್ತೆ ರೀ. ಸ್ವಲ್ಪ ಕಾ ಎದೆ ಕಾಯ್ಸಕ್ಕೆ ಅಂತಾರಲ್ರಿ ನಮ್ಮ ಕಡೆ ಮಕ್ಕಳಿಗೆ, ಹಾಗಾಗಿ ಇದು ಹಾಟ್ ವಾಟರ್ ಬ್ಯಾಗ್ ತೊಗೊಂಡ್ವಿ. ಅವಳಿಗೆ ಸ್ವಲ್ಪ ನೆಗಡಿ ಜಾಸ್ತಿ ಬರಾಕತ್ತೈತೆ ರೀ ಈಗ ಇತ್ತೀಚೆಗೆ ರೀ. ಥಂಡಿ ಮೌಸಮ್ ಚಾಲು ಆಗಿದೆ ಅಲ್ರಿ, ಅವಾಗ ಹಿಡ್ಕೊಂಡು ಹಿಂಗೆ ಮೋಸ್ ಮೌಸಮ್ದಿಂದ ಆಕಿ ಸ್ವಲ್ಪ ವೀಕ್ ಆಗ್ಲಾಕತ್ತೀರಿ. ಹಾಗಾಗಿ ಚೇಸ್ಟ್ ನೈಟ್ ಒಂದು ಸತಿ ಚೇಸ್ಟ್ ಹಾಂ ಕೈ ಕಾಲು ಸ್ವಲ್ಪ ಗರಂ ಬಿಸಿ ಮಾಡಿದ್ರೆ ಬೇಗ ಕವರ್ ಆಕತ್ತೆ ಅಂತ ಹೇಳಿ ಇದೊಂದು ಐಟಮ್ ತೊಗೊಂಡಿವ್ರಿ ನಾವೇನು. ಬರೋವಾಗ ತೊಗೊಂಡೀವಿ ರೀ, ಮೇಳದಿಂದ ಬರೋವಾಗ ಹೊರಗಡೆ, ಆದ್ರೆ ಮೇಳದಾಗ ಏನಲ್ರಿ ನೋಡಿರಿ.
ಇಷ್ಟು ಐಟಮ್ ತೊಗೊಂಡಿದ್ದೀವಿ ರೀ ನಾವು ಆ್ಯಕ್ಚುಲಿ. ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ ರೀ ನಾನು. ನಮ್ದು ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಚಾನೆಲ್ಲ ಯಾವಾಗಲೂ ವಾಚ್ ಮಾಡ್ಕೋತೀರಿ. ಧನ್ಯವಾದಗಳು ರೀ.